ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕಾಲಿಗೆ ಬಿದ್ದು ಕೇಳಿದರೂ ಇದನ್ನು ಮಾತ್ರ ಯಾರಿಗೂ ಕೊಡಬೇಡಿ. ಸಾಲಗಳು ಮಾಡುವ ಸ್ಥಿತಿ ಬರುತ್ತೆ ಮನೆಯಲ್ಲಿ. ಮನೆಗೆ ಯಾರಾದರೂ ಬಂದಾಗ ಈ ಒಂದು ವಸ್ತುವನ್ನು ಮಾತ್ರ ಎಂದಿಗೂ ಯಾವ ಸಮಯದಲ್ಲೂ ಕೂಡ ನೀಡಬಾರದು. ಅಷ್ಟು ಕಷ್ಟಗಳು ಎದುರಾಗುತ್ತವೆ. ಜೀವನ ಪರ್ಯಂತ ಸಮಸ್ಯೆಗಳು ತಪ್ಪಿದ್ದಲ್ಲ. ಮನೆಯವರನ್ನು ಬಿಟ್ಟು ಹೊರಗಿನವರಿಗೆ ನೀಡಬಾರದು. ಆ ವಸ್ತು ಯಾವುದು? ಲಕ್ಷ್ಮೀದೇವಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸಲು ನಾವು ಮಾಡಬೇಕಾದ ಕೆಲಸಗಳು ಯಾವುವು, ಏನು ಮಾಡಬೇಕು ಅಂತ ಇವತ್ತಿನ ಮಾಹಿತಿಯಲ್ಲಿ ತಿಳಿದುಕೊಳ್ಳೋಣ. ಮನುಷ್ಯ ಹುಟ್ಟಿದ ಮೇಲೆ ಶ್ರೀಮಂತನಾಗಲು, ಬಡವನಾಗಿ ಉಳಿಯಲು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಸಿಗಲೇಬೇಕು.
ಭರತೆ ಎಂದರೆ ಬಹಳ ಇಷ್ಟ.
ಲಕ್ಷ್ಮೀ ದೇವಿಗೆ ಯಾವಾಗಲೂ ಲಕ್ಷ್ಮಿ ವಸ್ತುಗಳನ್ನು ಯಾವಾಗಲೂ ನೀಟಾಗಿ ಮನೆಯಲ್ಲಿ ಇಟ್ಟುಕೊಂಡು ಅದನ್ನು ನೋಡಿಕೊಂಡು ಇರಬೇಕು.
ಸದಾಕಾಲ ನಿಮ್ಮ ಮನೆಯನ್ನು
ಲಕ್ಷ್ಮಿ ಪ್ರಧಾನವಾದ ವಸ್ತುಗಳು ಯಾವುವು? ಮನೆಯಲ್ಲಿರುವ ಪೊರಕೆ, ರುಬ್ಬುವ ಕಲ್ಲು, ಮನೆಯ ಮುಖ್ಯ ದ್ವಾರ ಅಂದರೆ ಹೊಸ್ತಿಲು, ಕೂರುವುದಾಗಲಿ ನಿಲ್ಲುವುದಾಗಲಿ ಕಾಲಿನಿಂದ ತುಳಿಯುವುದಾಗಲಿ ಮಾಡಬಾರದು.
ಈ ರೀತಿಯಾದ ವಸ್ತುಗಳ ಮೇಲೆ
ಮನೆಯಲ್ಲಿ ಯಾವಾಗಲೂ ತಿಳಿದುಕೊಳ್ಳಿ, ಯಾರ ಮನೆಯಾದರೂ ಸರಿ ತುಳಸಿ ಗಿಡವನ್ನು ಇರಲೇಬೇಕು. ತುಳಸಿ ಗಿಡ ಇಟ್ಟರೆ ಅದನ್ನು ಬೆಳೆಸುತ್ತಾ ಪೋಷಿಸುತ್ತಾ ಪೂಜೆ ಮಾಡುತ್ತಾ ಬಂದರೆ ಇಂತಹ ಮನೆಗೆ ರಕ್ಷಣೆ ಸಿಗುತ್ತದೆ.
ಅನ್ನುವುದು ಪ್ರಾಪ್ತಿಯಾಗುತ್ತದೆ.
ಇದರ ಜೊತೆ ಲಕ್ಷ್ಮೀ ದೇವಿಯ ಅನುಗ್ರಹ ತಿಳಿದುಕೊಳ್ಳಬೇಕಾದರೆ ಈ ತಪ್ಪನ್ನು ಮಾಡುತ್ತೀರಾ.
ಅತಿ ಮುಖ್ಯವಾಗಿ
ಮಲಗುವ ಮಂಚದ ಮೇಲೆ ಯಾವುದೇ ಕಾರಣಕ್ಕೂ ದುಡ್ಡು ಅಥವಾ ಚಿನ್ನದ ಒಡವೆಗಳನ್ನು ಇಡಬಾರದು. ಒಂದು ವೇಳೆ ನೀವು ಈ ತಪ್ಪನ್ನು ಮಾಡುತ್ತಿದ್ದರೆ ದಾರಿದ್ರ್ಯತೆ ಹೆಚ್ಚಾಗಿ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ, ಸಾಲಗಳು ಉಂಟಾಗುತ್ತವೆ, ಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದಿಲ್ಲ. ಇನ್ನು ವಿಷಯಕ್ಕೆ ಬಂದರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ವಸ್ತುವನ್ನು ಮನೆಯಲ್ಲಿ ಬೇರೆಯವರಿಗೆ ಕೊಡಬಾರದು. ಆ ವಸ್ತು ಯಾವುದು ಎಂದರೆ, ಮುತ್ತೈದೆಯರು, ಹೆಣ್ಣು ಮಕ್ಕಳು ಯಾರೇ ಇದ್ದರೂ ಕೂಡ ನೀವು ಬಳಸುವಂತಹ ತಲೆಗೆ ಹಚ್ಚುವ ಕೊಬ್ಬರಿ ಎಣ್ಣೆಯನ್ನು ಹೊರಗಿನ ವ್ಯಕ್ತಿಗಳಿಗೆ ಕೊಡಬಾರದು. ಕೊಬ್ಬರಿ ಎಣ್ಣೆ ನೀವು ಬೇರೆಯವರಿಗೆ ಕೊಟ್ಟಿದ್ದೀರಾ ಅಂದುಕೊಳ್ಳಿ, ಸ್ನೇಹಿತರು ಯಾರಾದರೂ ಮನೆಗೆ ಬಂದಾಗ ನೀವು ಕೊಬ್ಬರಿ ಎಣ್ಣೆ ಹಚ್ಚಲು ಯಾವುದೇ ಕಾರಣಕ್ಕೂ ಕೊಡಬಾರದು. ಇಂಥ ಮಾತುಗಳನ್ನು ಆಗಿನ ಕಾಲದಲ್ಲಿ ಹಿರಿಯರು ಹೇಳಿಕೊಡುತ್ತಾ ಬಂದಿರುತ್ತಾರೆ. ಹಾಗೆ ನಾವು ಇವುಗಳನ್ನು ಪಾಲಿಸಬೇಕು. ಇದರಿಂದ ನಮಗೆ ನಷ್ಟವಾಗುವಂತಹ ಯಾವುದೇ ಪರಿಸ್ಥಿತಿ ಬರುವುದಿಲ್ಲ.
ಹಾಗೆ
ನೀವು ಕೂಡ ಯಾವುದೇ ಕಾರಣಕ್ಕೂ ಈ ವಿಡಿಯೋದಲ್ಲಿ ತಿಳಿಸಿರುವ ರೀತಿ ಮಾಹಿತಿಯನ್ನು ತಪ್ಪದೆ ಪಾಲನೆ ಮಾಡುವುದನ್ನು ಮರೆಯಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಈ ವಿಡಿಯೋಕ್ಕೆ 1000 ಲೈಕ್ ಅಂತೂ ಮಾಡಲೇಬೇಕೆಂತ ಕೇಳ್ಕೊತಾ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಶುಭ ದಿನ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.